ನಮಸ್ಕಾರ ಗುರು, ನೀ ನೋಡ್ತಾ ಇದ್ದೀರಾ santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಆರ್ ಸಿ ಬಿ ತಂಡ ಎಸ್ ಆರ್ ಎಚ್ ವಿರುದ್ಧ ಸೋತ ನಂತರ ದಿನೇಶ್ ಕಾರ್ತಿಕ್ ಅವರು ಏನಂತ ಮಾತಾಡಿದ್ದಾರೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಡೈಲಾಗ್ಗಿಂತ ಮುಂಚೆ ನೀನು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರು, ಟೂ ತೌಸಂಡ್ ಟ್ವೆಂಟಿ ಫೋರ್ಲಿ ಆರ್ ಸಿ ಬಿ ತಂಡ ದಾಖಲೆ ಒಂದು ಮಾಡ್ತು ಅಂತ ಹೇಳ್ಬೇಕು. ಇನ್ನೇನು ಮ್ಯಾಚ್ ಅಂತ ಗೆಲ್ಲಕ್ಕಾಯ್ತಲ್ಲ, ಆದರೆ ದಾಖಲೆಗಳು ಮಾತ್ರ ಮಾಡಿದೆ ಅಂತ ಹೇಳ್ಬೇಕು. ಅದ್ರ ಬಗ್ಗೆ ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ. ಮೋಸ್ಟ್ ನಂಬರ್ ಆಫ್ ಸಿಕ್ಸ್ ಆಗಿರ್ಬೋದು ಮತ್ತು ಐನೂರ ಐವತ್ತನ್ನು ಕೂಡ ಹೊಡೆದಾರೆ ಇದೇ ಮ್ಯಾಚ್ ಅಂತ ಹೇಳ್ಬೇಕು. ಎರಡು ತಂಡಗಳು ಸ್ಕೋರ್ ಸೇರಿಸ್ಕೊಂಡು ಮತ್ತು ಡಿ ಕೆ ಅವರು ಬೆಂಕಿ ಆಟ ಆಡ್ರು, ಕ್ಯಾಮ್ ಇನ್ನಿಂಗ್ಸ್ ಆಟ ಆಡ್ರು ಅಂತ ಹೇಳ್ಬೇಕು. ಮತ್ತು ಚೇಸ್ ಮಾಡ್ಬೇಕಾದ್ರೆ ಯಾವುದೇ ಒಂದು ತಂಡ ಇದುವರೆಗೂ ಕೂಡ ಇನ್ನೂರ ಅರವತ್ತೆರಡು ರನ್ ಹೊಡೆದಿಲ್ಲ ಅಂತ ಹೇಳ್ಬೇಕು. ನಮ್ಮ ಆರ್ ಸಿ ಬಿ ತಂಡ ಹೊಡೆದಿದೆ ಅಂತ ಹೇಳ್ಬೇಕು ಗುರು. ದಿನೇಶ್ ಕಾರ್ತಿಕ್ ಅವರು ಕ್ಯಾಮ್ ಇನ್ನಿಂಗ್ಸ್ ಗುರು, ಒಂದು ಹಂತದಲ್ಲಿ ಆರ್ ಸಿ ಬಿ ತಂಡ ಐದು ವಿಕೆಟ್ ಕಳ್ಕೊಂಡ ನಂತರ ಇಲ್ಲಿಂದ ಒಂದು ಇನ್ನೂರು ಹೊಡಿತು, ಇನ್ನೊಂದು ಇನ್ನೂರ ಇಪ್ಪತ್ತು ಹೊಡಿತು ಅಂದರೆ ಆರ್ ಸಿ ಬಿ ತಂಡ ಸಾಕು ಅನ್ನಂಗಿತ್ತು ಅಂತ ಹೇಳ್ಬೇಕು. ಅಂದ ಗೆಲ್ತಿತ್ತಿಲ್ಲ ಗೊತ್ತು, ಒಟ್ಟು ಗೊತ್ತಿತ್ತು. ಐದು ವಿಕೆಟ್ ಕಳ್ಕೊತ ಸ್ಲೋ ಡೌನ್ ಆಯಿತು ಸಿಕ್ಕಾಪಟ್ಟೆ ಮಿಡ್ ಓವರ್ಸ್ ಅಂತ ಹೇಳ್ಬೇಕು. ಆನಂತರ ಡಿ ಕೆ ಅವರು ರಜ್ ಕರಿ ಅಂತಾರೆ ಗುರು, ಈಗಲೂ ಮ್ಯಾಚ್ ನಮ್ಮ ಕೈಲಿ ಐತೆ ಅನ್ನಂಗೆ ಅದೇ ರೀತಿ ಬ್ಯಾಟಿಂಗ್ ಗುಮ್ಮಿದ್ರು ಒಬ್ಬನೇ ಏಕಾಂಗಿ ಹೋರಾಟ ಕೊಟ್ಟರು ಕೊನೆ ತನಕ ಅಂತ ಹೇಳ್ಬೇಕು. ಏನಂತ ಮಾತಾಡಪ್ಪ ದಿನೇಶ್ ಕಾರ್ತಿಕ್ ಅಂತಾರೆ, ನಾವು ಆರಾಮಾಗಿ ಗೆಲ್ಲೋ ಪಂದ್ಯ ಅಂತ ಹೇಳ್ಬೇಕು. ಯಾಕಂದರೆ ಓಪನಿಂಗ್ ಪಾರ್ಟ್ನರ್ಶಿಪ್ ಕೂಡ ಚೆನ್ನಾಗಿ ಬತ್ತು. ಮತ್ತು ಮಿಡ್ಲ್ ಓವರ್ಸಲ್ಲಿ ಯಾವಾಗ ವಿರಾಟ್ ಕೊಹ್ಲಿ ಔಟ್ ಆರೋ ಆ ಥರ ನಮ್ಮ ಬ್ಯಾಟ್ಸ್ಮನ್ಗಳು ಸ್ವಲ್ಪ ತಕ್ಕ ಬಿಕ್ಕಿ ಆಗಿ ಔಟ್ ಆದ್ರು ಅಂತ ಹೇಳ್ಬೇಕು. ಅಲ್ಲಿ ಮಿಡ್ಲ್ ಓವರ್ಸಲ್ಲಿ ಮೂರು ಓವರ್ ರನ್ ಬರಲ್ಲ ಅಂತ ಹೇಳ್ಬೇಕು. ನಮಗೆ ಅಲ್ಲಿ ರನ್ ಬೀಳ್ತು ಅಂತಂದರೆ ಆರಾಮಾಗಿ ನಾವು ಮ್ಯಾಚ್ನ ಗೆಲ್ಬೋದು ಅಂತ ಹೇಳ್ಬೇಕು. ಮ್ಯಾಚ್ ನಮ್ಮ ಕೈಯಲ್ಲೇ ಇತ್ತು ಅಂತ ಹೇಳ್ಬೇಕು. ಮತ್ತು ಡೆತ್ತಲ್ಲೂ ಕೂಡ ನಾವು ಸ್ವಲ್ಪ ನನ್ನ ಜೊತೆ ಇನ್ನೊಬ್ಬ ಚೆನ್ನಾಗಿ ಆಡಿತ್ತು ಅಂತ ಅಂದಿದ್ರೆ ಅನುಜ್ ರಾವತ್ ಆಗಿರ್ಬೋದು, ಲೋಮ್ರೋ ಆಗಿರ್ಬೋದು, ಇವರೆಲ್ಲರೂ ಕೂಡ ಹತ್ತು ಬಾಲ್ ಆಡಿದ್ದಾರೆ, ಹನ್ನೊಂದು ಬಾಲ್ ಆಡಿದ್ದಾರೆ. ಇವರೆಲ್ಲ ಕೂಡ ಹತ್ತು ಬಾಲ್ಗೆ ಹೊಡೆದಿರೋ ರನ್ಗಿಂತ ಒಂದು ಹತ್ತು ಹತ್ತು ರನ್ ಜಾಸ್ತಿ ಹೊಡಿತು ಅಂದರೂ ಕೂಡ ಮ್ಯಾಚ್ ನಮ್ಮ ಕೈಲಿರೋದು ಅಂತ ಹೇಳ್ಬೇಕು. ಮತ್ತು ಅವರು ಕೂಡ ಸ್ಲೋ ಆಗಿ ಆಡಿದ್ರು. ನಮ್ಮ ತಂಡ ಸ್ವಲ್ಪ ಮಿಡ್ಲ್ ಸ್ವಲ್ಪ ರನ್ ಬೀಳ್ತು ಅಂತ ಅಂದರೆ ಇನ್ನೂ ಕೂಡ ನಾವು ಬೆಟರಾಗಿ ಮ್ಯಾಚ್ನ ಗೆಲ್ಬೋದಿತ್ತು ಅಂತ ಹೇಳ್ಬೇಕು. ಇದೇನು ಈಗ ಟಿ ಟ್ವೆಂಟಿಲಿ ರನ್ ಏನು ಚೇಂಜ್ ಮಾಡೋದು ದೊಡ್ಡ ವಿಚಾರ ಅಲ್ಲ, ಬ್ಯಾಟಿಂಗಲ್ಲಿ ರನ್ ಬರಬೇಕು ಅಷ್ಟೇ. ಬಸ್ಗಳು ಯಾವ್ದು ಕಾಸ್ಟ್ಲಿ ಅದ್ರ ಬಗ್ಗೆ ಮಾತಾಡೋಂಗಿಲ್ಲ. ಯಾಕಂದರೆ ಇದು ಬ್ಯಾಟಿಂಗ್ ಪಿಚ್ ಆಗಿರೋದ್ರಿಂದಾಗಿ ಅವರು ಕೂಡ ಒಳ್ಳೆ ಚೆನ್ನಾಗಿ ಬ್ಯಾಟಿಂಗ್ ಕೂಡ ಆಡಿದ್ರು ಅಂತ ಹೇಳಬೇಕು. ಮತ್ತು ನಾವು ಕೂಡ ಚೆನ್ನಾಗಿ ಬ್ಯಾಟಿಂಗ್ ಆಡ್ದು ಅಂತ ಹೇಳಬೇಕು. ಒಳ್ಳೆ ಚೇಸ್ ಮಾಡ್ದು, ಒಳ್ಳೆ ಡಿಫೆಂಡ್ ಮಾಡಿ ಚೆನ್ನಾಗಿ ಆಟ ಆಡು ಅಂತ ಅನ್ಸ್ಕೊತಿ. ಅವರು ಕೂಡ ಮ್ಯಾಚ್ ಗೆಲ್ಲಬೇಕು, ತುಂಬ ಬೇಜಾರಾಗ್ತಿದೆ ಅಂತ ದಿನೇಶ್ ಕಾರ್ತಿಕ್ ಹೇಳ್ರು ಅಂತ ಹೇಳ್ತೀನಿ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕಾಣಿಸೋ ಕಮೆಂಟ್ ಮಾಡಿ ಗುರು. ಸಿಗೋಣ ನೆಕ್ಸ್ಟ್ ವಿಡಿಯೋ. ಬಂದ ನಮಸ್ಕಾರ, ಜೈ ಆರ್ ಸಿ ಬಿ. ಮುಂದಿನ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ ಸಿ.